ಮಾನ್ಯ ವೀಕ್ಷಕರೇ ನಮಸ್ಕಾರ. ತಮ್ಮೊಟ್ಟಿಗೆ ಇವತ್ತು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಬೆಳಗಿನ ಹೊತ್ತು ಅನುಸರಿಸಬೇಕಾದಂಥ ಕೆಲವು ಕ್ರಮಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ಹೇಳಿ ಮಾತನಾಡ್ತಿದ್ದೇನೆ. ಈ ಬೆಳಿಗ್ಗೆ 1-1.5 ಗಂಟೆ ಏನಿದೆ ನಾವೆದ್ದಾಗ ಅದು ಬಹು ಮುಖ್ಯವಾದ ಸಮಯ. ಆ ಸಮಯದಲ್ಲಿ ನಾವು ಒಂದು 8-10 ವಿಷಯಗಳನ್ನು ನಾವು ಗಮನಕ್ಕೆ ತಗೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿದರೆ ನಮ್ಮ ಆರೋಗ್ಯ ಆಗಲಿ, ನಮ್ಮ ಚಟುವಟಿಕೆಗಳಾಗಲಿ, ನಮ್ಮ ದೇಹದ ಸ್ಥಿತಿಯಾಗಲಿ, ಮನಸ್ಥಿತಿಯಾಗಲಿ ಚೆನ್ನಾಗಿರುತ್ತೆ. ಆ ಕಾರಣಕ್ಕಾಗಿ ಇವತ್ತು ತಮ್ಮೊಟ್ಟಿಗೆ ಒಂದು ಬಹುಮುಖ್ಯವಾದ 8-10 ಅಂಶಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದೇನೆ. ಎಲ್ಲರೂ ಕೂಡ ಆಸೆ ಪಡೋದು ನಾವು 100 ವರ್ಷ ಬಾಳಬೇಕು, ಏನು ನಮಗೆ ಪ್ರಕೃತಿ ದತ್ತವಾಗಿ ಒಬ್ಬ ಮನುಷ್ಯ 100 ವರ್ಷ ಬಾಳ್ತಾನೆ ಅಂತ ಹೇಳಿ ನಂಬಿಕೆ ಇದೆಯೋ ಆ ನಂಬಿಕೆ ಪ್ರಕಾರ ನಾವು ಬಾಳಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಆದರೆ ಅದನ್ನು ನಾವು ಸರಿಯಾಗಿ ಜೀವನ ಪದ್ಧತಿಯನ್ನು ಅಳವಡಿಸ್ಕೊಳ್ಳದೆ ಹೋದರೆ ಏರುಪೇರಾಗುತ್ತೆ. ಹಾಗಾಗಿ ನಾವು ದಿನ ನಮ್ಮ ದೇಹದ ಕಡೆ ಗಮನ ಹರಿಸೋದು ಬಹಳ ಮುಖ್ಯ ಆಗುತ್ತೆ. ಬೆಳಿಗ್ಗೆ ನೀವು 6 ಗಂಟೆ ಏಳ್ತೀರೋ, 6:30ಗೆ ಏಳ್ತೀರೋ, 5:30ಗೆ ಏಳ್ತೀರೋ ನಿಮಗೆ ಬಿಟ್ಟಿದ್ದು. ಆದರೆ ಬೆಳಗಿನ ಜಾವ ಏಳೋದು ಒಳ್ಳೆಯ ಪದ್ಧತಿ ಅನ್ನೋದನ್ನು ನಮ್ಮ ಹಿರಿಯವರು ನಮಗೆ ಹೇಳಿಕೊಟ್ಟಿದ್ದಾರೆ. ಬೆಳಿಗ್ಗೆ ಎದ್ದಾಗ ಏನು ಮಾಡಬೇಕು, ರಾತ್ರಿ ಮಲಗುವಾಗ ಏನು ಮಾಡಬೇಕು ಅನ್ನೋದು ಬಹಳ ಮುಖ್ಯದ ವಿಷಯ. ರಾತ್ರಿ ಮಲಗಿದಾಗಿನಿಂದ ಬೆಳಗ್ಗೆ ಏಳೋ ತನಕ ಸುಮಾರು 7-8 ಗಂಟೆಗಳ ಕಾಲ ದೇಹ ವಿಶ್ರಾಂತಿ ಪಡೀತಿರುತ್ತೆ. ದೇಹಕ್ಕೆ ನಮಗೆ ನೀರು ಇತ್ಯಾದಿಗಳನ್ನು ಮಧ್ಯೆ ಮಧ್ಯೆ ಕೊಡಲಿಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ಮಲ್ಕೊಳ್ಳುವಾಗ ನೀರು ಕುಡಿದು ಮಲಗಬೇಕು, ಬೆಳಗ್ಗೆ ಎದ್ದಾಗ ನೀರು ಕುಡಿಬೇಕು ಅನ್ನೋದು ಬಹಳ ಮುಖ್ಯ. ಎದ್ದ ತಕ್ಷಣವೇ ಕಾಫಿ ಟೀ ಕುಡಿಯೋದು ಒಳ್ಳೆಯ ಅಭ್ಯಾಸ ಅಲ್ಲ. ಎದ್ದ ತಕ್ಷಣವೇ ನೀವು ಒಂದು ಲೋಟನ ಸಹಜವಾದ ನೀರು, ತೀರಾ ತಂಪಾಗಿರಬಾರ್ದು, ತೀರಾ ಬಿಸಿ ನೀರು ಕೂಡ ಬೇಕಾಗಿಲ್ಲ. ಹಾಗಾಗಿ ಸಹಜವಾದ ನೀರನ್ನು ಕುಡಿಬೇಕು. ಆ ಕುಡಿಯೋದ್ರಿಂದ ಏನಾಗುತ್ತೆ ಅಂತ ಅಂದರೆ ದೇಹದಲ್ಲಿ ಏನು ನೀರಿನ ಕೊರತೆ ಉಂಟಾಗಿರುತ್ತೆ, ಇಡೀ ರಾತ್ರಿ ನೀವು ನಿದ್ರೆ ಮಾಡುವಾಗ ದೇಹದಲ್ಲಿ ಜೀರ್ಣಕ್ರಿಯೆ ನಡೆಯುವಾಗ ಅದಕ್ಕೂ ಶಮನ ಮಾಡಿದಂಗೆ ಆಗುತ್ತೆ.
ಈ ಒಂದು ಎದ್ದಾಗ ನೀವು ನೀರು ಕುಡಿಯೋದು ಒಂದು ಒಳ್ಳೆಯ ಪದ್ಧತಿ, ಅದನ್ನು ಕುಡಿಬೇಕು. ಎರಡನೇದು ಬಹಳ ಮುಖ್ಯ ನಾವು ಗಮನಿಸಬೇಕಾದ್ದು, ಈ ಬೆಳಿಗ್ಗೆ ಎದ್ದಾಗ ಒಂದು 30 ನಿಮಿಷ, ಕನಿಷ್ಠ 20 ನಿಮಿಷ ಸೂರ್ಯನ ಬೆಳಕಿನಲ್ಲಿ ಅಥವಾ ಸೂರ್ಯನ ಬೆಳಕಿನಲ್ಲಿ ಮೋಡ ಇದ್ರೂ ಪರವಾಗಿಲ್ಲ, ಸಹಜವಾದ ಬೆಳಕಿನಲ್ಲಿ ನಮ್ಮ ದೇಹವನ್ನು ಸಹಜವಾದ ಬೆಳಕಿಗೆ ತೊಗೊಂಡು ಹೋಗ್ಬೇಕು. ಎದ್ದೇಳ್ತೀರಿ, ಎದ್ದೇಳಿದ ತಕ್ಷಣ ನೀವು ನಿಮ್ಮದು ಧ್ಯಾನ ವಗೈರೆಗಳೆಲ್ಲ ಕೆಲವು ಮಾಡ್ತೀರಿ, ನೀರು ಕುಡಿತೀರಿ. ನೀರು ಕುಡಿದು ಹೋದ್ಮೇಲೆ ಹೊರಗಡೆ ಎದ್ದು ಹೋಗಿ ಬೆಳಕಿನಲ್ಲಿ ಸ್ವಲ್ಪ ಸುತ್ತಾಡಬೇಕು ಮನೆ ಸುತ್ತಮುತ್ತ. ಅಥವಾ ಮನೆ ನಿಮಗೆ ಅಪ್ಸ್ಟೇರ್ ಇದ್ದರೆ ಮೇಕೆ ಹತ್ತಿ ಹೋಗೋದು, ಇಳಿದು ಬರೋದು, ಒಟ್ಟಾರೆ ಸೂರ್ಯನ ಬೆಳಕಿಗೆ ನಮ್ಮನ್ನು ನಾವು ನಮ್ಮ ದೇಹವನ್ನು ಎಕ್ಸ್ಪೋಸ್ ಮಾಡಬೇಕು. ಸೊ ಅದರಿಂದ ಬೆಳಗಿನ ಜಾವದ ಸೂರ್ಯನ ಬೆಳಕು ದೇಹದ ಮೇಲೆ ಬೀಳಬೇಕು. ಅಂದರೆ ಕನಿಷ್ಠ ಒಂದು 20 ನಿಮಿಷ ಆದರೂ 30 ನಿಮಿಷ ಆದರೂ ದೇಹದ ಮೇಲೆ ಬಿದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ರಾತ್ರಿಯೆಲ್ಲ ನಾವು ಮನೆಯಲ್ಲಿ ಕತ್ತಲಲ್ಲಿ ಇರ್ತೀವಿ, ಆ ದೇಹಕ್ಕೆ ಶಕ್ತಿ ಸಾಕಾಗಿರೋದಿಲ್ಲ ಆ ಕಾರಣಕ್ಕೆ. ಮೂರನೇದು, ದೇಹ ಒಂದು ವಿಶೇಷವಾದ ಒಂದು ಯಂತ್ರ ನಮಗೆ. ಅದೊಂದು ನಮ್ಮ ತಂದೆ ತಾಯಿಗಳು ಕೊಟ್ಟಂತಹ ಈ ಪ್ರಕೃತಿ ದತ್ತ ಬಂದಂಥ ಈ ದೇಹ ನಮಗೆ ನಮ್ಮ ಎಲ್ಲ ಕನಸುಗಳನ್ನ ಈಡೇರಿಸಲಿಕ್ಕೆ, ನಮ್ಮ ಎಲ್ಲ ಅಭಿಲಾಷೆಗಳನ್ನ ಈಡೇರಿಸಲಿಕ್ಕೆ ಇರುವಂಥ ಒಂದು ಸಾಧನ. ನಮ್ಮ ಕೈ ಕಾಲುಗಳು ಚೆನ್ನಾಗಿ ಕೆಲಸ ಮಾಡಬೇಕು, ಕಣ್ಣುಗಳು ಚೆನ್ನಾಗಿ ಕೆಲಸ ಮಾಡಬೇಕು, ಕಿವಿಗಳು ಚೆನ್ನಾಗಿ ಕೆಲಸ ಮಾಡಬೇಕು, ನಮ್ಮ ಶ್ವಾಸಕೋಶಗಳು ಚೆನ್ನಾಗಿ ಕೆಲಸ ಮಾಡಬೇಕು, ಜಠರ ಚೆನ್ನಾಗಿ ಕೆಲಸ ಮಾಡಬೇಕು. ಅಂದರೆ ಎಲ್ಲ ಎಂಥ ಜೀರ್ಣಕ್ರಿಯೆ ಮಾಡೋವಂಥ ಎಲ್ಲ ಅಂಗಗಳು ಕೆಲಸ ಮಾಡಬೇಕು, ಮೆದುಳು ಚೆನ್ನಾಗಿ ಕೆಲಸ ಮಾಡಬೇಕು. ಹಾಗಾಗಿ ದೇಹ ಚೆನ್ನಾಗಿ ಕೆಲಸ ಮಾಡಬೇಕು, ಆರೋಗ್ಯಕರವಾಗಿರಬೇಕು ಅಂತ ಅಂದರೆ ಈ ದೇಹವನ್ನು ಲವಲವಿಕೆಗೊಳಿಸಬೇಕು. ಬೆಳಗ್ಗೆ ಎದ್ದಾಗ ಕೈಕಾಲು ಆಡಿಸೋದು, ಸ್ವಲ್ಪ ಮೇಲೆ ಕೆಳಗೆ ಹತ್ತಿ ಇಳಿಯೋದು, ಯೋಗಾಸನಗಳು ಮಾಡೋದು, ಸಣ್ಣ ಸಣ್ಣ ದೇಹ ಚಟುವಟಿಕೆಗಳು ಮಾಡೋದು, ಕೈಕಾಲನ್ನ ಸ್ಟ್ರೆಚ್ ಮಾಡೋದು, ಬಾಗೋದು, ಯೋಗಾಸನಗಳು ಮಾಡಿದರೆ, ಕೆಲವು ಚಟುವಟಿಕೆಗಳು ಮಾಡಿದರೆ ನಿಮ್ಗೆ ಸಾಕಾಗುತ್ತೆ. ಅಂದರೆ ದೇಹ ದಂಡಿಸೋ ಅಗತ್ಯ ಇಲ್ಲ, ಒಂದು ನಿಯಮಬದ್ಧವಾಗಿ ಮಾಡುವಂಥದ್ದು. ಇದ್ರ ಜೊತೆಗೆ ಉಸಿರಾಟ ಬಹಳ ಬಹಳ ಇಂಪಾರ್ಟೆಂಟು. ನಾವೇನು ಮಾಡ್ತೀವಿ, ಉಸಿರಾಟದ ಕಡೆ ಗಮನ ಹರಿಸೋಕ್ಕಿಲ್ಲ. ಹೆಚ್ಚಾಗಿ ನಾವು ಉಸಿರಾಡುವಾಗ 100 ಭಾಗ ಗಾಳಿನ ಸ್ವೀಕರಿಸೋ ನಮಗೆ ಶಕ್ತಿ ಇದ್ದರೆ, ನಾವು ಸಹಜವಾಗಿ ಸ್ವಲ್ಪ ಸ್ವಲ್ಪ ಉಸಿರು ತಗೊಂಡು ಒಂದು 30 ಭಾಗ ಮಾತ್ರ ಉಸಿರು ತಗೊಂಡು ಬಾಕಿದ ಹಾಗೆ ಬಿಡ್ತಿರ್ತೀವಿ. ಅದು ನಮ್ಮ ಶ್ವಾಸಕೋಶವನ್ನು ಸಂಪೂರ್ಣವಾಗಿ ಬಳಸ್ಕೊಳ್ಳೋದಿಲ್ಲ. ನಮ್ಮ ಶ್ವಾಸಕೋಶದ ಮುಖಾಂತರ ಆ ಗಾಳಿನ ಚೆನ್ನಾಗಿ ತಗೊಂಡ್ರೆ ನಾವು 100% ಗಾಳಿನ ತುಂಬಿದರೆ ದೇಹಕ್ಕೆ, ನಮ್ಮ ಶ್ವಾಸಕೋಶಗಳಿಗೆ ಅದರಲ್ಲಿರೋ ಆಕ್ಸಿಜನ್ ನಮ್ಮ ದೇಹಕ್ಕೆ ಲಭ್ಯ ಆಗುತ್ತೆ.
ಮತ್ತು ನಾವು ತಗೊಂಡು ಗಾಳಿನ ಪಟ್ಟ ಕೂಡಲೇ ಬಿಡ್ತೀವಿ, ಅದು ಕೂಡ ಮಾಡಬಾರ್ದು. ದೀರ್ಘ ಉಸಿರು ತಗೊಳ್ಬೇಕು. ಒಂದು ಸ್ವಲ್ಪ ಹೊತ್ತು, ಒಂದು ಒಂದು 7-8 ಸೆಕೆಂಡ್ಗಳು ನಮ್ಮ ದೇಹದಲ್ಲಿ ಅದನ್ನು ಹೋಲ್ಡ್ ಮಾಡಬೇಕು. ನಂತರ ಅದನ್ನು ನಿಧಾನಕ್ಕೆ ಬಿಡಬೇಕು. ಈ ಥರ ಅಭ್ಯಾಸ ನಾವು ಬೆಳಗ್ಗೆ ಎದ್ದಾಗ ಒಂದು 4-5 ನಿಮಿಷ ಏನಾದರೂ ಮಾಡಬೇಕು ಇದನ್ನು. ಅಂದರೆ ದೇಹದ ಚಟುವಟಿಕೆಗಳಲ್ಲಿ ತೊಡಗಿದಿರಿ, ನೀವು ಉಸಿರಾಟ ಕ್ರಿಯೆನ ಸರಿಯಾಗಿ ಮಾಡಿದಿರಿ, ದೀರ್ಘ ಉಸಿರಾಟವನ್ನು ಮಾಡಿದಿರಿ, ಮತ್ತು ದೇಹದಲ್ಲಿ ಕೂಡ ಒಂದಷ್ಟು ಮತ್ತು ನಾವು ತಗೊಂಡ ಉಸಿರು ದೇಹದಲ್ಲಿ ಇರೋ ಕೂಡ ನೋಡ್ಕೊಂಡ್ರಿ. ಇದರಿಂದಾಗಿ ನಮ್ಮ ದೇಹಕ್ಕೆ ಆರೋಗ್ಯಕರವಾಗಿ ಆಕ್ಸಿಜನ್ ಲಭ್ಯ ಆಗುತ್ತೆ, ಆಮ್ಲಜನಕ ಲಭ್ಯ ಆಗುತ್ತೆ. ಇದು ಬಹಳ ಬಹಳ ಇಂಪಾರ್ಟೆಂಟ್. ಇಷ್ಟೆಲ್ಲ ಆದಮೇಲೆ ನೀವು ನಿಮ್ಮ ನಿತ್ಯ ಕ್ರಿಯೆಗಳಿಗೆ ನೀವು ಬಾತ್ರೂಮ್ ಬಳಸ್ತೀರಿ, ಸ್ನಾನ ವಗೇರೆ ಮುಗಿಸ್ಕೊಳ್ತೀರಿ. ಇದೆಲ್ಲ ಆದಮೇಲೆ ನೀವು ಒಳ್ಳೆ ತಿಂಡಿನ ತಿನ್ನಬೇಕು. ಬೆಳಗಿನ ಹೊತ್ತು ಬೆಳಗಿನ ತಿಂಡಿ ಬಹಳ ಇಂಪಾರ್ಟೆಂಟು. ಅದರಲ್ಲಿ ನೀವು ಪೋಷಕಾಂಶಗಳು ಸರಿಯಾಗಿರಬೇಕು. ನೀವು ಪ್ರೋಟೀನ್ ಆಗಲಿ, ಕಾರ್ಬೋಹೈಡ್ರೇಟ್ ಆಗಲಿ, ಅಥವಾ ವಿಟಮಿನ್ಸ್ ಆಗಲಿ, ಈ ಸೊಪ್ಪು ಇತ್ಯಾದಿಗಳಾಗಲಿ ಇವೆಲ್ಲ ಸಮಗ್ರವಾಗಿರಬೇಕು. ಹಾಗಿರೋದ್ರಿಂದ ಏನಾಗುತ್ತೆ, ದೇಹಕ್ಕೆ ಪರಿಪೂರ್ಣವಾದ ನ್ಯೂಟ್ರಿಷನ್ ಆಹಾರ ದೊರಕುತ್ತೆ. ಅದು ಇಡೀ ದಿನ ನಿಮಗೆ ಸಹಾಯ ಆಗುತ್ತೆ. ದೇಹಕ್ಕೆ ಬೆಳಗಿನ ತಿಂಡಿ ಅಷ್ಟು ಚೆನ್ನಾಗಿರಬೇಕು. ಅದಕ್ಕೆ ಒಂದು ಕಥೆನೇ ಹೇಳ್ತಾರೆ, ಬೆಳಗ್ಗೆ ಎದ್ದಾಗ ನೀವು ರಾಜನಂಗೆ ತಿನ್ನಬೇಕು ಅಂತ ಹೇಳಿ ಅಂತ. ಅಂದರೆ ಯಾವುದೋ ಒಂದು ಐಟಮ್ನ ಪೂರ್ತಿ ತಿಂದ್ಬಿಟ್ಟು ತುಂಬಿಸ್ಕೊಳ್ಳೋದಲ್ಲ, ಹೊಟ್ಟೆ ಇನ್ನೊಂದು ನಾಲ್ಕು ಬೇಕು ಅನ್ನಂಗೆ ನಿಲ್ಲಿಸಬೇಕು. ಆದರೆ ಎಲ್ಲ ಭಾಗವೂ ಇರಬೇಕು. ಮೇಧಸ್ಸು ಇರಬೇಕು, ಪ್ರೋಟೀನ್ ಇರಬೇಕು, ಕಾರ್ಬೋಹೈಡ್ರೇಟ್ ಇರಬೇಕು, ವಿಟಮಿನ್ಸ್ ಇರಬೇಕು. ಈ ಎಲ್ಲ ನ್ಯೂಟ್ರಿಷನ್ ಆಹಾರ ಕೂಡ ನಮ್ಮಲ್ಲಿ ಲಭ್ಯ ಇರಬೇಕು. ಅದರಿಂದ ತಿಂಡಿ ಬಹಳ ಮುಖ್ಯ. ಮೊಟ್ಟೆ ತಿನ್ನೋರು ಒಂದು ಮೊಟ್ಟೆ ತಿನ್ನೋದು ಒಳ್ಳೆಯದು. ಮತ್ತು ಸ್ವಲ್ಪ ಹಾಲು ಕುಡಿಯೋಕ್ಕೆ ಇಷ್ಟ ಇದ್ದವರು ಚೂರು ಹಾಲು ಕುಡಿಬೋದು. ಕಷಾಯ ಕುಡಿಯೋಕ್ಕೆ ಇಷ್ಟ ಇದ್ದವರು ಕಷಾಯ ಕುಡಿಬೋದು. ಒಟ್ಟಾರೆ ಈ ನಿಮ್ಮ ಈ ತಿಂಡಿ ತಿನ್ನುವಾಗ ನೀರನ್ನ ಕುಡಿಯೋ ಅಭ್ಯಾಸ ಮಾಡಬಾರ್ದು. ತಿಂಡಿ ತಿನ್ನಬೇಕು ಅಂದಾಗ ಒಂದು 20 ನಿಮಿಷ ಮೊದಲೇ ನೀರು ಕುಡಿದು ಮುಗಿದಿರಬೇಕು. ತಿಂಡಿ ತಿಂದಾದಮೇಲೆ ನಿಮಗೆ ಕನಿಷ್ಠ 1-1.5 ಗಂಟೆ ನೀವು ಏನು ಕುಡಿಯೋಕ್ಕೆ ಹೋಗಬಾರ್ದು. ಹಾಲು ಕುಡಿಬೋದು, ನೀವು ಬೇರೆ ಏನಾದರೂ ಪಾಯಸ ಕುಡಿಬೋದು, ಕಷಾಯ ಕುಡಿಬೋದು, ಆದರೆ ನೀರು ಕುಡಿಬಾರ್ದು. ನೀರಿಗೆ ಯಾವಾಗಲೂ ಪ್ರತ್ಯೇಕ ಸ್ಥಾನ ಕೊಡಬೇಕು. ಟೀನೂ ಕುಡಿಬಾರ್ದು ತಿಂಡಿ ಆದಮೇಲೆ. ಯಾಕೆಂತಂದರೆ ಟೀನಲ್ಲಿ ನಾವು ತಿಂದ ಆಹಾರದಲ್ಲಿರೋದು ಕಬ್ಬಿಣದ ಅಂಶವನ್ನು ನಲಿಫೈ ಮಾಡುವಂಥ ಸಾಮರ್ಥ್ಯ ಇರುತ್ತೆ. ಹಾಗಾಗಿ ಟೀಗೆ ಸಪ್ರೇಟ್ ಸ್ಥಾನ ಕೊಡಬೇಕು. ಕುಡಿದ ನೀರು ನಮ್ಮ ದೇಹದಲ್ಲಿ 20 ನಿಮಿಷದಲ್ಲಿ ರಕ್ತಗತ ಆಗುತ್ತೆ. ಯಾವುದೇ ದ್ರವದ ಆಹಾರ ತಗೊಂಡ್ರೆ ನಿಮ್ಗೆ ಕನಿಷ್ಠ 2 ಅವರ್ಸ್ ಬೇಕು. ಘನ ಆಹಾರ ಆದರೆ ಹೆಚ್ಚು ಕಡಿಮೆ ನಿಮಗೆ ದೇಹ ಪೂರ್ತಿ ಅದನ್ನು ಆಹಾರಾಂಶಗಳು ಹೀರ್ಕೋಬೇಕಾದ್ರೆ ಒಂದು 3-3.5 ಗಂಟೆ ಆದರೂ ಬೇಕಾಗುತ್ತೆ. ಹಾಗಾಗಿ ನಾವು ಒಳ್ಳೆಯ ಆಹಾರ ತಿಂಡಿಯನ್ನು ಬೆಳಗ್ಗೆ ತಿನ್ನಬೇಕು ಅನ್ನೋದು ಭಾಳ ಮುಖ್ಯವಾದ್ದು. ಸೊ ಹೆಚ್ಚು ಕಡಿಮೆ ನೀವು ಎಲ್ಲನೂ ಮುಗಿಸಿದ್ದೀರಿ. ಈಗ ಈ ಮುಗಿಸಿದ ತಕ್ಷಣವೇ ನೀವು ಹೊರಗಡೆ ಹೊರಡ್ಬೇಕಲ್ಲ, ಹೊರಗಡೆ ಹೋಗ್ಬೇಕಾದ್ರೆ ಏನು ಬೇಕು? ನಿಮ್ಮ ದೇಹ ಬೇಕು, ದೇಹ ಸ್ವಚ್ಛವಾಗಿರಬೇಕು, ಮನಸ್ಸು ಚೆನ್ನಾಗಿರಬೇಕು. ದೇಹಕ್ಕೆ ನೀವು ಮತ್ತು ಹೊರಗಡೆ ಹೋದಾಗ ಸಂವಹನ ಕ್ರಿಯೆ ಚೆನ್ನಾಗಿ ಮಾಡಬೇಕು, ಬೇರೆಯವ್ರೊಟ್ಟಿಗೆ ಮಾತುಕತೆ ನಡೆಸಬೇಕು, ಬೇರೆಯವ್ರು ನಮ್ಮೊಟ್ಟಿಗೂ ಚೆನ್ನಾಗಿ ಮಾತಾಡ್ಬೇಕು. ಅದನ್ನು ನಾವು ಒಳ್ಳೆ ಮೂಡಲ್ಲಿ ಹೋಗಬೇಕು. ಒಳ್ಳೆ ಮೂಡಲ್ಲಿ ಹೋಗ್ಬೇಕು ಅಂತಂದರೆ ನಾವು ನಮ್ಮ ಇಷ್ಟವಾದ ಜನರೊಟ್ಟಿಗೆ ಬೆಳಗ್ಗೆನೇ ಒಂದು ಸ್ವಲ್ಪ ಒಂದು 5-10 ನಿಮಿಷ ಮಾತಾಡುವಂಥ ಅಭ್ಯಾಸನ ಮಾಡ್ಕೊಳ್ಬೇಕು, ಒಳ್ಳೆ ಮಾತುಗಳನ್ನ. ಅದ್ರ ಜೊತೆಗೆ ನಾವು ಈ ನಮ್ಮ ದೇಹ ಇದೆಯಲ್ಲ, ನಮ್ಮ ದೇಹಕ್ಕೆ ಒಂದು thanks ಹೇಳಬೇಕು. ಅಪ್ಪ ಅಮ್ಮನಿಗೆ, ನಮ್ಮ ಹಡದ ಅಪ್ಪ ಅಮ್ಮನಿಗೆ, ಅಥವಾ ನಮ್ಮನ್ನು ಏನು ಸಾಕಿ ಸಲಹೆಗೆ ಕೊಡೋ ಅನ್ನ ಕೊಡುವಂಥ ಭೂಮಿ ತಾಯಿಗೆ, ಅಥವಾ ನಮಗಾಗಿ ಯಾರ್ಯಾರು ನಮ್ಮ ಬದುಕನ್ನ ಹಸನು ಮಾಡಲಿಕ್ಕೆ ಬೆಂಬಲ ಕೊಟ್ಟು ನಿಲ್ತಾರೋ ಅಂಥವ್ರಿಗೆ ನಾವು ಕೃತಜ್ಞತೆಯಿಂದ ಅವ್ರನ್ನ ಸ್ಮರಿಸೋದು. ನಮ್ಮ ದೇಹನ ಕೊಂಡೊಯ್ಯಲಿಕ್ಕೆ ನಮ್ಮ ಕೈ ಕಾಲುಗಳು ಕೆಲಸ ಮಾಡ್ತವೆ, ಅದಕ್ಕೆ ಅದ್ರ ಬಗ್ಗೆ ಒಂದು ಕೃತಜ್ಞತಾ ಭಾವನೆ ಇಟ್ಕೊಳ್ಳೋದು. ಕೈಗಳು ಕೆಲಸ ಮಾಡ್ತವೆ, ಅದ್ರ ಬಗ್ಗೆ ಕೃತಜ್ಞತೆ ಭಾವನೆ ಇಟ್ಕೊಳ್ಳೋದು. ಕಣ್ಣುಗಳು ನೋಡ್ತವೆ, ಸಂತೋಷ ಆಗುತ್ತೆ, ಅದನ್ನು ಕೃತಜ್ಞತೆ ಭಾವನೆ ಇಟ್ಕೊಳ್ಳೋದು. ಉಸಿರಾಟ ಕ್ರಿಯೆ ಚೆನ್ನಾಗಾಗುತ್ತೆ, ಅದನ್ನು ಗಮನಿಸ್ಕೊಳ್ಬೇಕು. ನಾವು ತಿಂದ ಆಹಾರ ಚೆನ್ನಾಗಿ ಅರಗಿಸುತ್ತೆ ನಮ್ಮ ಜಠರ, ಕರಳು ದೊಡ್ಡ ಕರಳು, ಸಣ್ಣ ಕರಳು ದೊಡ್ಡ ಕರಳೆಲ್ಲ. ಮತ್ತು ನಾವೆಲ್ಲ ವಿಸರ್ಜನಾ ಕ್ರಿಯೆ, ವಿಸರ್ಜನಾಂಗಗಳೆಲ್ಲ ಕೆಲಸ ಮಾಡ್ತವೆ. ಹೀಗಾಗಿ ನಮ್ಮ ದೇಹ ಏನಿದೆಯಾ ಅದೊಂದು ಬಹಳ ಅದ್ಭುತವಾದ ಯಂತ್ರ. ಅಂತ ಆ ದೇಹವನ್ನು ಕೂಡ ನಾವು ಒಂದು ಕೃತಜ್ಞತಾ ಭಾವನೆ ನೋಡಬೇಕು. ನನ್ನ ದೇಹ ಚೆನ್ನಾಗಿದ್ದರೆ ನನ್ನ ಕನಸುಗಳು ಈಡೇರಿಸಲಿಕ್ಕೆ ನಾವು ದುಡಿತೀನಿ, ನನ್ನ ಕನಸುಗಳು ಈಡೇರಿ ನನಗೆ ಸಂತೋಷ ಆಗುತ್ತೆ, ಮತ್ತು ನನ್ನ ಜೀವನ ಸಾರ್ಥಕನೂ ಆಗುತ್ತೆ ಅನ್ನೋ ಭಾವನೆ ಇರಬೇಕು. ಹೀಗೆ ಒಬ್ಬ ವ್ಯಕ್ತಿ ಬೆಳಗ್ಗೆ ಎದ್ದಾಗ ಮನೆಯಿಂದ ಹೊರಟು ತನ್ನ ಕಾರ್ಯಪ್ರವೃತ್ತ ಆಗಲಿಕ್ಕೆ ಹೊರಡಬೇಕು ಮೊದಲೇ ಈ 7-8 ಅಂಶಗಳನ್ನು ಪೂರ್ಣಗೊಳಿಸಿ ಹೊರಡಬೇಕು. ಇಷ್ಟಕ್ಕೆಲ್ಲಕ್ಕೂ ನಿಮಗೆ ಒಂದೊಂದೂವರೆ ಗಂಟೆ ಬೇಕಾಗುತ್ತೆ. ಈ ಒಂದೊಂದೂವರೆ ಗಂಟೆ ಏನು ನೀವು ಬಳಸ್ತೀರಿ ಬೆಳಗ್ಗೆ, ಅದು ಇಡೀ ದಿನ ಮತ್ತೆ ನೀವು ಮಲಗೋವರೆಗೂ ತುಂಬ ಸಹಕಾರಿಯಾಗಿ ದೇಹ ಸ್ಪಂದಿಸೋ ಹಾಗೆ ಮಾಡುತ್ತೆ. ಹಾಗಾಗಿ ಈ ಪ್ರಾಕ್ಟೀಸ್ಗಳನ್ನ ಯಾರು ಚೆನ್ನಾಗಿ ಮಾಡ್ತೀರಿ ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ, ಅವರ ಆಯಸ್ಸು ಕೂಡ ಜಾಸ್ತಿ ಆಗುತ್ತೆ. ಇದನ್ನು ಹಿರಿಯರು ಸಾಬೀತು ಮಾಡಿ ತೋರಿಸಿದ್ದಾರೆ, ಅದನ್ನು ನೋಡಿ ಕಲೀಲಿಕ್ಕಿರುತ್ತೆ ನಾವು. ಸೊ ಎಲ್ಲವನ್ನೂ ನಾವು ಕಲ್ತೀವಿ ಅಂತಲೂ ಅಲ್ಲ, ಹಿರಿಯವರ ಅವರ ನಾಲೆಡ್ಜಿಂದ, ಅವರ ಏನೋ ಅನುಭವದಿಂದ ಕಲ್ತಿರುವಂಥ ಪಾಠಗಳು ನಮಗೆ ಒಂದೆರಡು ನಿಮಿಷದಲ್ಲಿ ದೊರಕುವಂಥ ಜ್ಞಾನ ಆಗುತ್ತೆ. ಹಾಗಾಗಿ ನಾವು ಅದನ್ನು ಬಳಸಬೇಕು. ಇಂಥ ಕೆಲಸಗಳನ್ನು ತಾವು ಇಂಥ ಪ್ರಾಕ್ಟೀಸ್ಗಳನ್ನ ದಿನ ಮಾಡಬೇಕು ಅಂತ ಹೇಳ್ತಾ, ಈ ಮಾತುಗಳು ನಿಮ್ಗೆ ಇಷ್ಟ ಆದರೆ ನೀವು ಒಂದು ನಾಲ್ಕಾರು ಜನಕ್ಕಿಂತ ವಿಚಾರಗಳನ್ನ ಹೇಳ್ತಾ ಹೋಗಿ. ನೀವು ಹೇಳೋದಕ್ಕಿಂತ ಮೊದಲು ಇದು ನೀವು ಪ್ರಾಕ್ಟೀಸ್ ಮಾಡಿ, ಅದರ ರಿಸಲ್ಟ್ನ ನೀವು ಅನುಭವಿಸಿ, ನಿಮ್ಗೆ ಆಗೋ ಖುಷಿನ ಅನುಭವಿಸಿ, ನಿಮ್ಮ ದೇಹದ ನಡವಳಿಕೆಯನ್ನು ಗಮನಿಸಿ.
ನಿಮ್ಮ ದೇಹ ಸಬಲವಾಗಿದ್ದರೆ, ನಿಮ್ಮ ಆಲೋಚನೆಗಳು ಚೆನ್ನಾಗಿದ್ದರೆ, ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಸಂತೋಷ ಪಡಿ. ಈ ವಿಷಯನ ಬೇರೆ ಬೇರೆಯವರು ಕೂಡ ಹೇಳ್ತಾ ಹೋಗಬೇಕು ಅಂತ ಹೇಳ್ತಾ, ತಮ್ಮ ಅನುಭವದ ಆಧಾರದ ಮೇಲೆ ಹೇಳ್ತಾ ಹೋಗಿ. ಹಾಗಾಗಿ ಈ ಮಾತುಗಳನ್ನ ಆಲಿಸಿದ್ದಕ್ಕೆ ಮತ್ತು ಇದರಿಂದ ತಮ್ಮ ಉಪಯೋಗ ಪಡ್ಕೊಳ್ಳೋಕ್ಕೆ ತಾವು ಮನಸ್ಸು ಮಾಡ್ತಿರೋದಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ನಮಸ್ಕಾರ.